Hi hello friends, welcome back to my YouTube channel. ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿದ್ದೀರಾ, ಹೆಚ್ಚಿನ ವೀಡಿಯೋಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ, ನಮ್ಮ ಪಯಣ ಮುಂದುವರ್ಸೋಣ.
Hi friends, how are you? Smile, smile.
ಮಗುವಿನ ಜೊತೆ ಟೈಮ್ ಸ್ಪೆಂಡ್ ಮಾಡ್ತಾ, ಫನ್ ಮಾಡ್ತಾ ನಮ್ಮ ಪಯಣ ಮುಂದುವರಿಸ್ತಿದ್ದೇವೆ.
ಎಂಕ್ಲು ದೂರ ಪೋಂದಿಲ್ಲ ಅಪ್ಪು, ದೂರ ಪೋಂದಿಲ್ಲ ಮನೆ, ದೂರ ಪೋಂದಿಲ್ಲ. ಗೊತ್ತುಜ ಮನೆ, ಗೊತ್ತುಜಿ.
ಬತ್ತೀಜಿ ಅವು ಬತ್ತೀಜಿ ಬರ್ಪುಜಿ ಬತ್ತೀಜಿ ಯಮನ್ ಯಮನ್ ಪುಡ ಬರ್ತದೆ. ಇದು ಸ್ಟ್ರಾಂಗ್ ಇದೆ, ಬರ್ಪುಜಿ.
ಬಸ್ಸಿನ ಪಯಣ ಮುಗಿದ ನಂತರ ನಾವು ಹೊರಟಿದ್ದು ಪುತ್ತೂರು ತಾಲೂಕಿನ ಈಶ್ವರಮಂಗಲ ಎಂಬ ಪೇಟೆಯಲ್ಲಿರುವ ಹನುಮಗಿರಿ ಪಂಚಮುಖಿ ಆಂಜನೇಯನ ಕ್ಷೇತ್ರಕ್ಕೆ. ಕೈಕಾಲನ್ನು ತೊಳ್ಕೊಂಡು ದೇವಸ್ಥಾನದ ಒಳಗೆ ಪ್ರವೇಶವನ್ನು ನೀಡಿದ್ವಿ. ಪ್ರವೇಶವನ್ನು ನೀಡಿದ ತಕ್ಷಣ ನಮಗೆ ಸಿಕ್ಕಿದ್ದು ಸಂಪೂರ್ಣವಾಗಿ ಹಸಿರುಮಯವಾದ ಈ ನೋಟ. ಮನಸ್ಸಿಗೆ ಹಿತವನ್ನು ನೀಡುವ ಈ ಸುಂದರಮಯವಾದ ಹಸಿರುಮಯವನ್ನು ನೋಡುತ್ತಾ ನಾವು ಮುಂದೆ ಸಾಗಿದೆವು. ಮುಂದೆ ಸಾಗುತ್ತಾ ಇರುವಾಗ ನಮಗೆ ಮೊದಲಿಗೆ ಕಾಣಿಸಿದ್ದು ಈ ತುಳಸಿಕಟ್ಟೆ, ನಂತರ ರಾಮ, ಲಕ್ಷ್ಮಣ, ಸೀತೆ, ಆಂಜನೇಯ ಇರುವಂತಹ ಈ ಕೆತ್ತನೆ. ಈ ಸುಂದರವಾದ ಕೆತ್ತನೆಯನ್ನು ನೋಡಿದ ನಂತರ ನಾವು ತೆರಳಿದ್ದು ಪಂಚಮುಖಿ ಆಂಜನೇಯನ ದರ್ಶನಕ್ಕೆ. ಈ ವಿಗ್ರಹವು ವಿಶ್ವದಲ್ಲೇ ಅತಿ ಎತ್ತರವಾದ ಪಂಚಮುಖಿ ವಿಗ್ರಹವಾಗಿದೆ. 11 ಅಡಿ ಎತ್ತರವಿರುವ ಈ ವಿಗ್ರಹವು ಕಾರ್ಕಳದ ಕೃಷ್ಣಶಿಲೆಯಿಂದ ರೂಪುಗೊಂಡಿರುವ ಏಕಶಿಲಾ ವಿಗ್ರಹವಾಗಿದೆ. ನರಸಿಂಹ, ವರಾಹ, ಹಯಗ್ರೀವ, ಗರುಡ ಇರುವಂತಹ ಆಂಜನೇಯನ ಪಂಚಮುಖಿ ವಿಗ್ರಹವು ಇದಾಗಿದೆ. ಅದಲ್ಲದೆ ಈ ಕ್ಷೇತ್ರವು ಶನಿದೋಷ ನಿವಾರಣೆಗೆ ಪ್ರಸಿದ್ಧಿಯನ್ನು ಪಡೆದಿದೆ. ಇಲ್ಲಿ ದೇವರಿಗೆ ಗರ್ಭಗುಡಿ ಇಲ್ಲವಾದರೂ ಬೆಳಗಿನಿಂದ ಸಂಜೆಯವರೆಗೂ ಪೂಜೆ ಪುನಸ್ಕಾರಗಳು ನಡೆಯುತ್ತಲೇ ಇರುತ್ತವೆ. ಇದು ಈ ಕ್ಷೇತ್ರದ ವಿಶೇಷತೆಯಾಗಿದೆ. ಹಿಂದೂ ಸಂಪ್ರದಾಯದ ಪ್ರಕಾರ ನಾವು ವಿಶೇಷವಾಗಿ ಬೇರೆ ಬೇರೆ ಪ್ರಾತಿನಿಧ್ಯವುಳ್ಳ ದಾರಗಳನ್ನು ಬಳಸುತ್ತೇವೆ. ಉದಾಹರಣೆಗೆ ಕೆಂಪು, ಕೇಸರಿ, ಹಳದಿ, ಕಪ್ಪು, ಬಿಳಿ ಮುಂತಾದ ದಾರಗಳನ್ನು ಬಳಸುತ್ತೇವೆ. ಅಂಜನಿ ಪುತ್ರನಾದ ಆಂಜನೇಯನಿಗೆ ಕೇಸರಿಯು ಬಲು ಪ್ರಿಯ. ಆದುದರಿಂದ ಆತನಿಗೆ ಕೇಸರಿ ನಂದನ, ಕೇಸರಿ ಸುತ ಮುಂತಾದ ಹೆಸರುಗಳಿಂದ ಕರೆಯುತ್ತಾರೆ. ದರ್ಶನವನ್ನು ಮುಗಿಸಿಕೊಂಡು ಕೇಸರಿ ಸುತನ ಕೇಸರಿ ದಾರವನ್ನು ಕಟ್ಟಿಸಿಕೊಂಡು ಆಂಜನೇಯನಿಗೆ ಜೈ ಎಂದು ಹೇಳಿ ನಾವು ಮುಂದೆ ಸಾಗಿದ್ದು ಹಯಗ್ರೀವನ ಭೋಜನ ಶಾಲೆಗೆ. ಕೈ ತೊಳ್ಕೊಂಡು ನಾವು ಪ್ರಸಾದ ಸ್ವೀಕಾರಕ್ಕೆ ಹೊರಟ್ವಿ. ದೇವಸ್ಥಾನದ ಪ್ರಸಾದ ಅಂದರೆ ಕೇಳಬೇಕಾ, ಅದು ಬೇರೆಯೇ ಲೆವೆಲ್. ನಾವಂತೂ ಅದರ ರುಚಿಯನ್ನು ಸವಿತಾ ಕಳೆದೋಗ್ಬಿಟ್ವಿ.
ಇಲ್ಲಂತೂ ಪ್ರತಿದಿನ ಅನ್ನದಾನ ನಡೆಯುತ್ತಲೇ ಇರುತ್ತದೆ. ನಂತರ ನಾವು ಸಾಗಿದ್ದು ದೇವಸ್ಥಾನದ ಎಡಭಾಗದಲ್ಲಿ ಇರುವಂತಹ ಕೆತ್ತನೆಗಳ ವೀಕ್ಷಣೆಗೆ. ಈ ಕೆತ್ತನೆಗಳಂತೂ ರಾಮಾಯಣದ ಸಂಪೂರ್ಣ ಮಾಹಿತಿಯನ್ನು ನೀಡುತ್ತದೆ. ಅದಲ್ಲದೆ ಇಲ್ಲಿನ ಕೆತ್ತನೆಗಳು ಪ್ರವಾಸಿಗರಿಗೆ ತ್ರೇತಾಯುಗದ ನೆನಪನ್ನೇ ಮರುಕಳಿಸುತ್ತದೆ. ಒಂದೊಂದು ಕೆತ್ತನೆಯೂ ಅದ್ಭುತ. ಇದನ್ನು ವೀಕ್ಷಿಸಿದ ನಂತರ ನಾವು ಮುಂದೆ ಸಾಗಿದ್ದು ಸಂಜೀವಿನಿ ಮಾನಸ ಉದ್ಯಾನವನಕ್ಕೆ. ಇಲ್ಲಿಯೂ ಕೂಡ ನಾವು ಅನೇಕ ಕೆತ್ತನೆಗಳನ್ನು ನೋಡಬಹುದು. ಸಂಜೀವಿನಿಯಂತಹ ಜೀವರಕ್ಷಕ ಗಿಡಮೂಲಿಕೆಗಳು ಹಾಗೂ ಔಷಧಿ ಸಸ್ಯಗಳನ್ನು ಪೋಷಿಸಿ ಪರಿಚಯಿಸುವ ಮತ್ತು ರಕ್ಷಿಸುವ ಉದ್ದೇಶದಿಂದ ಈ ಸಸ್ಯ ಉದ್ಯಾನವನವನ್ನು ನಿರ್ಮಿಸಲಾಗಿದೆ. ಇಲ್ಲಿ ನಾವು 300ಕ್ಕೂ ಹೆಚ್ಚು ಗಿಡಗಳನ್ನು ಕಾಣಬಹುದಾಗಿದೆ. ಇದೇ ಉದ್ಯಾನವನದಲ್ಲಿ ನಾವು ನಾಗಬನವನ್ನು ಕೂಡ ಕಾಣಬಹುದು. ರಾಮನ ಭಜನೆಯಲ್ಲೇ ತಲ್ಲೀನನಾದ ಆಂಜನೇಯನ ವಿಗ್ರಹವೂ ಇಲ್ಲಿದೆ. ಆಂಜನೇಯನ ಅಸ್ತ್ರವಾದ ಗದೆಯನ್ನು ವೀಕ್ಷಿಸಿಕೊಂಡು ನಾವು ನಂತರ ತೆರಳಿದ್ದು ರಾಮನ ಕಡೆಗೆ. ಈ ವಿಗ್ರಹವು 2007ರಲ್ಲಿ ಪ್ರತಿಷ್ಠಾಪಿಸಲ್ಪಟ್ಟಿದ್ದು 22 ಅಡಿ ಎತ್ತರವಾಗಿದೆ. ಈ ಮೂರ್ತಿಯ ಪಕ್ಕದಲ್ಲೇ ಚಿಕ್ಕದಾದ ಹನುಮನ ಮೂರ್ತಿಯನ್ನು ಸ್ಥಾಪಿಸಲ್ಪಟ್ಟಿದೆ. ರಾಮನೆಲ್ಲಿರುವನು ಹನುಮನು ಸದಾ ಜೊತೆಯಲ್ಲಿರುವನು ಎಂಬುದಕ್ಕೆ ಈ ಮೂರ್ತಿಯು ಸಾಕ್ಷಿಯಾಗಿದೆ.
ನಗುಮುಖದ ರಾಮನ ಮೂರ್ತಿಯು ಪ್ರವಾಸಿಗರ ಕಣ್ಮನವನ್ನು ಸೆಳೆಯುತ್ತದೆ. ಪ್ರತಿ ದೇವಸ್ಥಾನದಲ್ಲೂ ಪ್ರತಿ ದೇವರ ಮುಂದೆ ಒಂದು ಸಣ್ಣದಾದ ಮೂರ್ತಿಯನ್ನು ಇಟ್ಟಿರುತ್ತಾರೆ. ಕಾರಣ ಏನು ಗೊತ್ತಿದ್ದವರು ಕಮೆಂಟ್ ಮೂಲಕ ತಿಳಿಸಿ. ಅದಲ್ಲದೆ ಇಲ್ಲಿಯೂ ಕೂಡ ನಾವು ರಾಮಾಯಣದ ಸಂಪೂರ್ಣ ಛಾಯಾಚಿತ್ರವನ್ನು ಕೆತ್ತನೆಯ ಮೂಲಕ ನೋಡಬಹುದಾಗಿದೆ. ಹೀಗೆ ಹಿಂದಿರುಗಿ ಬರುವಾಗ ಉದ್ಯಾನವನದಲ್ಲಿ ನೇರಳೆಯ ಹಣ್ಣುಗಳು ಕಾಣಸಿಕ್ಕಿದವು. ನೇರಳೆ ಹಣ್ಣುಗಳು ಬಲು ರುಚಿಯಾಗಿದ್ದವು. ಒಂದೊಂದನ್ನೇ ಬಾಯಿಗೆ ಹಾಕಿಕೊಂಡು ಬಾಯೆಲ್ಲ ನೇರಳಮಯವಾಗಿ ಮಾಡಿಕೊಂಡು ನಮ್ಮ ಪಯಣವನ್ನು ಮುಂದುವರಿಸಿದೆವು. ನೇರಳೆ ಹಣ್ಣುಗಳ ರುಚಿಯನ್ನು ಸವಿಯುತ್ತಾ ಬಾಯೆಲ್ಲ ಸಿಹಿ ಮಾಡಿಕೊಂಡು ನಾವು ಮುಂದೆ ಸಾಗಿದ್ದು ಗೋವುಗಳ ಸಂರಕ್ಷಣೆಯ ಗೋಶಾಲೆಗೆ. ಇಲ್ಲಿಯಂತೂ 30ಕ್ಕೂ ಹೆಚ್ಚು ದನಕರುಗಳನ್ನು ನಾವು ಕಾಣಬಹುದಾಗಿದೆ. ರಾಮಾಯಣದ ಮಹಾಕಾವ್ಯವನ್ನು ತಿಳಿಯುವ ಮನಸ್ಸಿದ್ದವರು ಹನುಮಗಿರಿ ಕ್ಷೇತ್ರಕ್ಕೆ ಭೇಟಿ ನೀಡುವುದನ್ನು ಮರೆಯದಿರಿ. ಪ್ರಕೃತಿಯ ಮಡಿಲಲ್ಲಿ ಹಾಯಾಗಿ ಮಲಗಿರುವಂತಹ ಈ ಕ್ಷೇತ್ರವನ್ನು ನೋಡಲು ಬನ್ನಿ.
ಬಾಯ್ ಬಾಯ್. ಸೊ ಒಬ್ಳು ಹೋದ್ಲು. ಸೊ ನಾವಿಬ್ರು ಬೆಳ್ತಂಗಡಿಗೆ ಹೋಗಿ ಅಲ್ಲಿಂದ ನಾನು ಧರ್ಮಸ್ಥಳಕ್ಕೆ ಹೇಳು ಚಾರ್ಮಾಡಿಗೆ ಹೋಗ್ತಾ ಇದ್ದಾಳೆ. ಸೊ ಲೇಟ್ ಆಯಿತು ತುಂಬ, ಯಾಕಂದರೆ ಧರ್ಮಸ್ಥಳದಿಂದ ಪುತ್ತೂರಿಗೆ ಹೋಗಿ ಪುತ್ತೂರಿಂದ ಇರೋದು ಹೋಗ್ಲಿಕ್ಕಿದ್ದದ್ದು ನಮಗೆ, ಅದರಿಂದ ಸ್ವಲ್ಪ ಲೇಟ್ ಆಯಿತು ಹೋಗಿ ಬಂದದ್ದು. ಸೊ ಹಾಗೆ.
ಸೊ ಫೈನಲಿ ನಾನು ಕೂಡ ಮನೆಗೆ ಬಂದೆ. ಅವರವರು ಅವ್ರವ್ರ ಮನೆಗೆ ಹೋದರು. ಸೊ ಹೆಚ್ಚಿನ ವಿಡಿಯೋಗಾಗಿ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಾವು ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಬಾಯ್.